ಬೇಸಿಗೆ ಎದುರಾಗಿರುವ ಹಿನ್ನೆಲೆಯಲ್ಲಿ ಕೊಪ್ಪಳ ಜಿಲ್ಲೆಯಲ್ಲಿಂದು ಕುಡಿಯುವ ನೀರು ಮತ್ತು ಮೇವಿನ ಸಮಸ್ಯೆ ಕುರಿತು ಅಧಿಕಾರಿಗಳೊಂದಿಗೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರೂ ಆಗಿರುವ ಶಿವರಾಜ್ ತಂಗಡಗಿ ಪ್ರಗತಿ ಪರಿಶೀಲನಾ ಸಭೆ ನಡೆಸಿದರು. ಈ ವೇಳೆ ಜಿಲ್ಲಾಧಿಕಾರಿ ನಳಿನ್ ಅತುಲ್, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ರಾಹುಲ್ ರತ್ನಂ ಪಾಂಡೇಯ ಸೇರಿದಂತೆ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಉಪಸ್ಥಿತರಿದ್ದರು. ಬಳಿಕ ಸುದ್ದಿಗಾರರೊಂದಿಗೆ ಸಚಿವರು, ಕುಡಿಯುವ ನೀರಿಗೆ ಯಾವುದೇ ತೊಂದರೆಯಾಗದಂತೆ ಕ್ರಮ ವಹಿಸಲಾಗಿದೆ. ಇದೇ ಹತ್ತರವರೆಗೆ ರೈತರಿಗೂ ಸಹ ನೀರು ಹರಿಸಲು ಯೋಜಿಸಲಾಗಿದೆ. ಜನರ ಸಮಸ್ಯೆಗಳಿಗೆ ಸರ್ಕಾರ ಎಲ್ಲ ರೀತಿಯಲ್ಲೂ ಸ್ಪಂದಿಸಲಿದೆ ಎಂದು ತಿಳಿಸಿದರು.
ಕುಡಿ ನೀರಿಗೆ ನೀರು ಇಟ್ಕೊಂತೀವಿ ಮತ್ತು ಜೂ ಇದ್ರ ಇದ್ರೊಳಗೆ ಮೇದೊಳಗೆ ಕುಡಿ ನೀರಿಗೆ ನೀರು ಕೊಡುವಂಥ ವ್ಯವಸ್ಥೆನ ಮಾಡ್ಕೊತೀವಿ.
ಸೊ ಎಲ್ಲಿ ತನಕ ನೀರು ಸಿಗ್ಬೋದು ಸರ್?
ಸರ್, ಈಗ ನಾವು ಹತ್ತನೇ ತಾರೀಕುವರೆಗೂ ರೈತರಿಗೆ ನೀರು ಕೊಡುವಂಥ ಕೆಲಸ ಮಾಡ್ತೀವಿ. ಅದಾದಮೇಲೆ ಹತ್ತನೇ ತಾರೀಕಿಗೆ ನಿಂದಿರಿಸಿ ಕುಡಿ ನೀರಿಗೆ ನೀರು ಇಟ್ಕೊಂತೀವಿ. ನಾವು ಈಗಾಗಲೇ ಭದ್ರಾದಿಂದ ಎರಡು ಟಿ ಎಮ್ ಸಿ ನೀರು ಬಿಡಿಸಿದ್ದೀವಿ.